ದೇವನಹಳ್ಳಿ ತಾಲೂಕು ಕಾರಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರ ಆಯ್ಕೆ ನಡೆಯಿತು. ಕಾರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 18 ಸದಸ್ಯರ ಬಲ ಹೊಂದಿದ್ದು, ಇದರಲ್ಲಿ 12 ಸದಸ್ಯರು ಜೆಡಿಎಸ್ ಬೆಂಬಲಿತರಿದ್ದರೆ 6 ಸದಸ್ಯರು ಕಾಂಗ್ರೆಸ್ ಬೆಂಬಲಿತರು ಆಯ್ಕೆಯಾಗಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮೀಸಲಿದ್ದರಿಂದ ಇಂದು ಉಳಿದ ಅವಧಿಗೆ ಅಧ್ಯಕ್ಷರ ಆಯ್ಕೆ ಚುನಾವಣೆ ನಡೆದು ಜೆಡಿಎಸ್ ಬೆಂಬಲಿತರೇ ಆದ ನಾಗರತ್ನಮ್ಮ ಮತ್ತು ಚಂದ್ರಶೇಖರ್ ನಾಮಪತ್ರ ಸಲ್ಲಿಸಿದ್ದರು. ಚುನಾವಣೆ ನಡೆದ ವೇಳೆ ನಾಗರತ್ನಮ್ಮ ಜಯರಾಮ್ ರವರಿಗೆ 10 ಮತ ಹಾಗೂ ಚಂದ್ರಶೇಖರ್ ಅವರಿಗೆ 7 ಮತ ಬಂದಿದ್ದರಿಂದ ನಾಗರತ್ನಮ್ಮ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು ಎಂದು ಚುನಾವಣಾಧಿಕಾರಿ ರವೀಂದ್ರ ಸಿಂಗ್ ಘೋಷಣೆ ಮಾಡಿದರು. ಇನ್ನು ನೂತನ ಅಧ್ಯಕ್ಷ ನಾಗರತ್ನಮ್ಮನವರು ಮಾತನಾಡಿ, ನನಗೆ ಮತ ನೀಡಿದ ಸದಸ್ಯರಿಗೆ ಧನ್ಯವಾದಗಳು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳ ಅಭಿವೃದ್ಧಿಗೆ ಪಕ್ಷಾತೀತವಾಗಿ ಮತ್ತು ಯಾವುದೇ ತಾರತಮ್ಯವಿಲ್ಲದೆ ಮುಖಂಡರ ಮಾರ್ಗದರ್ಶನದಲ್ಲಿ ಮುನ್ನಡೆಸುತ್ತೇನೆ ಎಂದು ಹೇಳಿದರು.
ಇನ್ನ ಹಿಂದಕ್ಕೆ ಬರ್ರಿ, ಇನ್ನ ಹಿಂದಕ್ಕೆ ಬರ್ರಿ, ನೀವು ಸ್ವಲ್ಪ ಬರ್ರಿ, ಇನ್ನ ಹಿಂದಕ್ಕೆ, ಎಲ್ಲರೂ ಕವರ್ ಆಗಲ್ಲ.
ಅಣ್ಣ, ಇಲ್ಲಿ ನೋಡ್ರಿ, ಎಲ್ಲಾರು ಇಲ್ಲಿ ನೋಡಿ. ಹಾರ ಹಾಕೋರೆ.
ಹಾಕ್ಯಾವ್ರೆ, ಇವಾಗೆಲ್ಲ ಹಾಕ್ಯಾವ್ರೆ.
ಹಂಗೆ ಇರ್ಲಿ.
News.
Mendu news network, ಸತ್ಯದ ಕನ್ನಡಿ.